ಸಿನಿಮಾ ಹೇಗಿತ್ತು?
ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅದೇ ಬಡವ್ರ ಮಕ್ಕಳಿಗೆ ಒಂದು ಇದು ಮಾಡಿದ್ರಲ್ಲ, ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಬೇಕು. ಚೆನ್ನಾಗಿದೆ ಪಿಕ್ಚರ್.
ಮೇಡಮ್, ನಿಮ್ಗೆ ಹೇಗೆ?
ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ. ಅನಾಥ ಮಕ್ಕಳಿಗೆ ಯಾವ ಥರ ನಾವು ಸಪೋರ್ಟ್ ಮಾಡಬೇಕು ಎಲ್ಲ ತೋರಿಸಿದ್ದಾರೆ ನಮ್ಮ ಡೈರೆಕ್ಟ್ರು. ಅವರೇ ಹೀರೋ, ಪ್ರೊಡ್ಯೂಸರು. ನಾವು ಆ್ಯಕ್ಟ್ ಮಾಡಿದ್ದೀವಿ, ನಮ್ಮ ಮಕ್ಕಳು ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ.
Thank you.
ತುಂಬ ಚೆನ್ನಾಗಿದೆ ಸ್ಟೋರಿ.
ನಿಮಗೆ ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಾಮಾನ್ಯ ಮನರಂಜನೆ ಅನ್ನೋದೊಂದು ಕಾರ್ಯಕ್ರಮ ಇದ್ದಾಗ ಸಾಮಾನ್ಯವಾಗಿ ಎಲ್ಲ ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ವಿ. ಅಣ್ಣ ಅವ್ರ ಕಾಲದಲ್ಲಿ ಆ ಒಂದು ಸಮಾಜಕ್ಕೆ ಒಂದು ಇದನ್ನು ಕೊಡುವಂಥದ್ದು, ನ್ಯೂಸ್ ಕೊಡುವಂಥ ಒಂದು ವಿಚಾರಗಳೆಲ್ಲ ಇರ್ತಿತ್ತು. ಅದನ್ನು ಇಲ್ಲಿ ಮಂಜು ಮಿಲನ್ ಅವರು ನಿಜವಾಗ್ಲೂ ಎಲ್ಲ ವಿಚಾರ ನೋಡಿ ಮನಸ್ಸಿಗೆ ಕಣ್ತಪ್ಪಾಗುವಂಥ ಸಿಂಗಪೂರ್ ಛಾಯಾಗ್ರಾಹಕರು ತುಂಬ ಚೆನ್ನಾಗಿ ಅದನ್ನು ಕವರ್ ಮಾಡಿದ್ದಾರೆ. ಇಲ್ಲಿ ಭಾವನೆಗಳು ಮತ್ತು ಆ್ಯಕ್ಟಿಂಗ್ ಮುಖ್ಯ ಆಗುತ್ತೆ. ಅದನ್ನೆಲ್ಲ ನಾವಿಲ್ಲಿ ಖಂಡಿತವಾಗ್ಲೂ ನೋಡ್ಬೋದು. ಒಂದು ಫ್ಯಾಮಿಲಿ ಪೂರ್ತಿ ಹೋಗಿ.
ಮೇಡಮ್, ಹೇಳಿ, ಹೇಗೆ ಅನ್ನಿಸ್ತು ಸಿನಿಮಾ? ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ. ಮಕ್ಕಳಿಗಾಗಲಿ, ಅವರು ಕರ್ಕೊಂಬರೋ ಎಲ್ಲ ಸೋಷಿಯಲ್ ಮೀಡಿಯಾದ ಲಿಂಕಿಂದ ಇದಾಗೋದು ತುಂಬ ಚೆನ್ನಾಗಿದೆ. ಟೋಟಲಿ ಆಲ್ರೌಂಡ್ ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಫಿಲಮು ತುಂಬ ಚೆನ್ನಾಗಿದೆ.
ಮ್ಯೂಸಿಕ್, ರಿದಮ್ ಅಂತ ಸಿನಿಮಾ ಟೈಟ್ಲ್ ಇದೆ. ಮ್ಯೂಸಿಕ್ ಎಲ್ಲ ಹೇಗಿದೆ ನಿಮಗೆ? ಏನು ಇಷ್ಟ ಆಯ್ತು?
ಮ್ಯೂಸಿಕ್ ಲವರ್ಸ್ಗೆ ತುಂಬ ಚೆನ್ನಾಗಿದೆ ಅದು.
ಸೆಂಟಿಮೆಂಟ್ ಮೆಸೇಜ್ ಆಗಲಿ, ಏನು ಇಷ್ಟ ಆಯ್ತು?
ಆಲ್ರೌಂಡ್ ಫಿಲಮ್ ಅಂತ ಹೇಳ್ಬೋದು.
ಮ್ಯಾಮ್, ನಿಮ್ಗೆ ಅನ್ನಿಸ್ತು?
ಮೇಡಮ್, ನಿಮಗೆ?
ತುಂಬ ಚೆನ್ನಾಗಿದೆ. ನಿಜ ಇವತ್ತು ಉತ್ತಮವಾದ ಸಿನಿಮಾವನ್ನ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಮಂಜು ಮಿಲನ್ ಸರ್ಗೆ ನಾವು ಥ್ಯಾಂಕ್ಸ್ನ ಹೇಳಲೇಬೇಕಾಗ್ತದೆ. ಕರ್ನಾಟಕಕ್ಕೆ ಬೇಕಾದಂಥ ಮೂವಿ ಮತ್ತು ಸಮಾಜದಲ್ಲಿ ಕುಟುಂಬದವರು ಎಲ್ಲರೂ ಕೂಡ ಕೂತು ನೋಡೋವಂಥ ಮೂವಿ. ಯಾಕೆಂದರೆ ನಾವು ಮೊದಲೆಲ್ಲ ಹೇಳ್ತಾ ಇದ್ವಿ, ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದವರು ಮಾಡ್ತಕ್ಕಂಥ ಮೂವಿಗಳು, ಸಿನಿಮಾಗಳು ಕೂತು ನೋಡುವಂಥದ್ದು ಫ್ಯಾಮಿಲಿ ಅಂತ ಹೇಳ್ತಾ ಇದ್ವಿ. ಆದರೆ ಈ ಮೂವಿ ಕೂಡ ಇಡೀ ಕುಟುಂಬ, ಮಕ್ಕಳಿಂದ ದೊಡ್ಡವ್ರವರೆಗೂ ಕೂತು ನೋಡುವಂಥ ಮೂವಿ ಆಗಿದೆ. ಮ್ಯೂಸಿಕ್ ಆಗಿರ್ಬೋದು, ಲಿರಿಕ್ಸ್ ಆಗಿರ್ಬೋದು, ಅಥವಾ ಸ್ಟೋರಿ ಆಗಿರ್ಬೋದು, ಪ್ರತಿಯೊಂದು ಮತ್ತು ಬ್ಯಾಕ್ಗ್ರೌಂಡ್ ಸೀನ್ರಿ ಆಗಿರ್ಬೋದು, ಎಲ್ಲವೂ ಕೂಡ ಉತ್ತಮವಾದ ಒಂದು ಲೊಕೇಶನ್ನ ಚಾಯ್ಸ್ ಮಾಡಿದ್ದಾರೆ. ಸೊ ಇಂಥ ಸಿನಿಮಾಗಳು ಮತ್ತೆ ಮತ್ತೆ ಬರಬೇಕು. ಯಾಕೆಂದರೆ ಸಮಾಜ ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಫಾಸ್ಟ್ ಇದೆ ಅನ್ನೋದನ್ನು ಕೂಡ ತೋರಿಸ್ಕೊಟ್ಟಿದ್ದಾರೆ. ಮತ್ತು ಎಲ್ಲಿ ಒಂದು ಬಡ ಕುಟುಂಬಗಳಿಗೆ ಅಥವಾ ಬಡ ಒಂದು ಆಶ್ರಮಗಳಿಗೆ ಯಾವ ರೀತಿ ಒಂದು ಪ್ರೋತ್ಸಾಹ ನೀಡಬೇಕು ಅನ್ನೋದನ್ನು ಕೂಡ ತೋರಿಸಿದ್ದಾರೆ. ನಿಜ ಇಂಥ ಮೂವಿಗಳು ಬೇಕು, ಮತ್ತೆ ಮತ್ತೆ ಬರಲಿ. ನಮ್ಮ ಕುಟುಂಬ ಈಗೇನು ರಾಜ್ಯದಂತ ಅಲ್ಲ, ಇವತ್ತು ಈ ಒಂದು ಇದನ್ನ ಕರ್ನಾಟಕವನ್ನ ಮತ್ತೆ ನಮ್ಮ ಇಂಡಿಯಾವನ್ನ ಎತ್ತಿ ತೋರಿಸುವಂತ ಪ್ರತಿ ಒಬ್ಬರ ಬಾಯಲ್ಲೂ ಕೂಡ ನಮ್ಮ ಇಂಡಿಯಾ, ನಮ್ಮ ಕರ್ನಾಟಕ ಅನ್ನೋ ಒಂದು ಮಾತುಗಳನ್ನ, ವಿಚಾರಗಳನ್ನ ತಗೊಂಡಿದ್ದಾರೆ. ಯಾವುದೇ ಸಿಂಗಾಪುರದಲ್ಲಿ ಇದ್ರೂ ಕೂಡ, ಯಾವುದೇ ಔಟ್ ಆಫ್ ಸ್ಟೇಷನ್ ಅಲ್ಲಿ ಇದ್ರೂ ಕೂಡ ನಮ್ಮ ರಾಜ್ಯ, ನಮ್ಮ ಕನ್ನಡಿಗರು ಅನ್ನೋ ಒಂದು ಇದಿದೆಯಲ್ಲ, ಅದು ಯಾವತ್ತೂ ಪ್ರತಿಯೊಬ್ಬರನ್ನು ಕೂಡ ಪ್ರತಿಬಿಂಬಿಸುತ್ತೆ. ಹಾಗಾಗಿ ಈ ಸಿನಿಮಾದಲ್ಲಿ ಪ್ರತಿಯೊಂದು ಮೂಡ್ ಬಂದಿದೆ. ಮ್ಯೂಸಿಕ್ಕು ಮತ್ತೆ ಲಿರಿಕ್ಸ್ ಆಗಿರ್ಬೋದು, ಸ್ಟೋರೀಸ್ ಆಗಿರ್ಬೋದು, ಎಲ್ಲವೂ ಕೂಡ ಉತ್ತಮವಾಗಿ ಬಂದಿದೆ. ಇದೇ ರೀತಿ ಮೂವಿಗಳು ಬರ್ತಾ ಇರಲಿ. ಮಂಜು ಮಿಲನ್ ಅಂತ ಒಂದು ನಾಯಕತ್ವದಲ್ಲಿ ಇರ್ತಕ್ಕಂಥವ್ರು ಬರಲಿ, ಇನ್ನೂ ದೊಡ್ಡವರು ಯಾರೋ ಬಂದು ಮಾಡ್ತಾರೆ ಅನ್ನೋದಲ್ಲ, ಅವ್ರು ಎಲ್ಲರಿಗಿನ್ನ ಹೆಚ್ಚಾಗಿ ಉತ್ತಮವಾಗಿ ಮೂವಿಯನ್ನ ಕೊಟ್ಟಿದ್ದಾರೆ. ಒಂದು ಸ್ಟೋರಿನೇ ಆಗಿರ್ಬೋದು, ಒಂದು ಜೊತೆಗೆ ಆ ಸಾಂಗ್ಸ್ ಆಗಿರ್ಬೋದು. ಕೊನೆ ಕೊನೆಯಲ್ಲಿ ನಾನು ಎಮೋಷನ್ ಆದೆ. ಯಾಕೆಂತಂದ್ರೆ ನಾವೆಲ್ಲ ಕೂಡ ಸಮಾಜದ ಮಧ್ಯದಲ್ಲಿ ಇರ್ತಕ್ಕಂಥವ್ರು ಆಗಿರೋದ್ರಿಂದ ಏನಾಗ್ತದೆ ಅಂದ್ರೆ, ಇಂಥ ಮೂವಿಗಳು ನೋಡಿದಾಗ ಎಸ್, ಇವೆಲ್ಲ ಒಂದು ಅವೇರ್ನೆಸ್ ಮೂಡಿಸುವಂಥ ಮೂವಿಗಳು. ಬಟ್ ನಾನು ಎಲ್ಲ ಓವರ್ ಆಲ್ ಎಲ್ಲ ನೋಡೋದಾದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಅವ್ರಿಗೆ ಆಲ್ the very best ಹೇಳ್ತೀನಿ. ಯಾಕೆಂದ್ರೆ ಮಂಜು ವಿನಾಯಕ್ ಸರ್ ಅಂತ ಹೀರೋಗಳು ಬರಬೇಕು ಅಂತ ಒಂದು ಸ್ಟೋರಿಗಳನ್ನ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
Thank you madam. Madam, ನಿಮ್ಗೆ ಏನು ಅನಿಸ್ತು cinema?
Vinay Prasad ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿ ಎಲ್ಲರಿಗೂ ಕೂಡ ಖುಷಿ ಕೊಡುವಂತ ಮೂವಿ ಇದೆ.
ಫ್ಯಾಮಿಲಿ ಎಂಟರ್ಟೈನರ್ ಅಂತ ಹೇಳ್ಬೋದು. ಒಂದು ಸಿಂಪಲ್ ಆಗಿರೋ ಲವ್ ಸ್ಟೋರಿನ ಒಂದು beautiful ವೇನಲ್ಲಿ ತೋರಿಸಿದ್ದಾರೆ.
Thanks a lot ಎಲ್ಲ ಟೀಮ್ ಅವ್ರಿಗೆ.
ಅದ್ರ ಜೊತೆಗೆ ಒಂದು ಸೋಷಿಯಲ್ ಮೀಡಿಯಾಗಿರೋ ಪವರ್ನ ಕೂಡ ಅವರು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಯಾಕಂದ್ರೆ ಒಂದು ಅವ್ರು ಪೋಸ್ಟ್ ಹಾಕಿದ್ರಿಂದ, ಅವ್ರೊಂದು ಸಾಂಗ್ ಹಾಕಿದ್ರಿಂದ ಹೇಗೆ ಅವ್ರಿಗೆ ಫಂಡಿಂಗ್ ರೇಸ್ ಆಯ್ತು, ಹೇಗೆ ಸೋಷಿಯಲ್ ಮೀಡಿಯಾಗ ಒಂದು ಪವರ್ ಇದೆ, ಒಂದು ಮ್ಯೂಸಿಕ್ಗೆ ಏನ್ ಒಂದು ರಿದಮ್ ಅಂತ ಅವ್ರು ಏನ್ ಟೈಟಲ್ ಕೊಟ್ಟಿದ್ದಾರೆ ಮೂವಿಗೆ, ಅದಕ್ಕೆ ಅರ್ಥಪೂರ್ಣವಾಗಿ ಫಿಲಮ್ನ ತೆಗೆದಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಎಲ್ಲ ಪಾತ್ರಗಳು ಅವರವರು ಚೆನ್ನಾಗಿ ನಿಭಾಯಿಸಿದ್ದಾರೆ. ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ಮೂವಿ. ಎಲ್ಲ ಕನ್ನಡಿಗರು ಎಲ್ಲರೂ ಬಂದು ಈ ಸಿನಿಮಾನ ಥಿಯೇಟರಲ್ಲೇ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ತೀನಿ.
Thank you
Thanks.
50% Singapore setting.
sir. ಹೇಳಿ,
ನಾವೆಲ್ಲೋ ಇನ್ನು ಏನಾಗ್ತಾ ಇದೆ, ಮುಂದೆ ಏನಾಗ್ತಾ ಇದೆ ಒಂದು ಕಾತುರ. ಮೂವಿ ಮುಗಿತಾ ಇದೆ, ಇನ್ನು ಮುಂದೆ ಆಶ್ಚರ್ಯ ಆಗ್ಬಿಡುತ್ತೆ ನಮಗೆ.
ಹೃದಯವೇ ಚಿತ್ರ
ಸರ್ ಅದ್ಭುತವಾಗಿ ಅಭಿನಯಿಸಿದ್ದಾರೆ.
ಆ ರೀತಿ ಇದೆ. ಏನು ನಿರ್ಮಾಪಕರು ಮತ್ತೆ ಹೀರೋ ಏನು ಕಷ್ಟಪಟ್ಟು ಸಿನಿಮಾ ಮಾಡಿದಾರೋ, ಅದಕ್ಕೆ ಜನ ಎಲ್ಲ ಸಹಕಾರ ಕೊಟ್ಟರೆ ನಿಜಕ್ಕೂ ಕೂಡ ಜನಕ್ಕೆ ಹೃದಯ ಇದೆ ಅನ್ನೋದು
ಆಮೇಲೆ ಹೀರೋಯಿನ್ ಕೂಡ ಆಗಲಿ, ಆಮೇಲೆ ಮುಖ್ಯಮಂತ್ರಿ ಚಂದ್ರ ಅವರಾಗ್ಲಿ, ಮುಂದೆ ಏನಾಗ್ತಿದೆ ಒಂದು ಸಸ್ಪೆನ್ಸ್ ಇತ್ತು. ಅಂದ್ರೆ ಅದ್ಭುತವಾಗಿದೆ ಮೂವಿ. ನಿಜವಾಗ್ಲೂ ಇಂಥ ಮೂವಿ ನಿಜ ನನಗೆ ಭಾಷೆ ಇತ್ತೀಚೆಗೆ ಇಂಥ ಮೊಬೈಲು ನೋಡ್ತಾರೆ, ಅದು ಇಂಥ ಮೂವಿ ಅಪರೂಪ ಬಂದಿರೋದೇ ಅಪರೂಪ, ಇದು ಬಂದಿದೆ.
ಕಳ್ಕೊಳ್ಳೋದು, ಆ ಕುಟುಂಬದ ಅನಾಥಾಶ್ರಮ, ಇದೆಲ್ಲ ನಿಜಕ್ಕೂ ಕೂಡ ಅದನ್ನ ಕಣ್ಣಲ್ಲಿ ನೀರು ಬರೋ ಅಂಥ ಸಿನಿಮಾ.
ಹಾಗಾಗಿ ನಿಜವಾಗ್ಲೂ ಕೂಡ ಎಲ್ಲ ನಿಮ್ಮ ಸಹಕಾರನೂ ಬೇಕಾಗುತ್ತೆ, ಯಾಕಂದ್ರೆ ಮಾಧ್ಯಮ ಸಹಕಾರ ಬೇಕೇ ಬೇಕಾಗುತ್ತೆ.
ಇಂಥ ಸಿನಿಮಾ ನೋಡಿ ಅವ್ರಿಗೆ ಪ್ರೋತ್ಸಾಹ ಮಾಡಬೇಕು ಮಂಜುಗೆ ಅಂತ ಕಳಕಳಿಯ ಮನವಿ.
ಒಳ್ಳೆ ಪ್ರಚಾರ ಮಾಡಿ ಜನಕ್ಕೆ ಇದೊಂದು ಮೆಸೇಜ್ ಇದೆ.
ಒಂದು ಕಥೆನ ಇಟ್ಕೊಂಡು ನಿರ್ದೇಶಕರು ಹಣ ಹೂಡಿ ಮತ್ತೆ ನಾಯಕನಾಗಿ ಒಂದು ಚಿತ್ರವನ್ನ ಮಾಡಿದ್ದಾರೆ.
ಈ ರಿದಮ್ ಸಿನಿಮಾ ನಿಜಕ್ಕೂ ಕೂಡ ಹೃದಯವನ್ನೇ ಛಿದ್ರ ಮಾಡುವಂಥ ಸಿನಿಮಾ.
ಬಹುಶಃ 85ರ 90ರ ದಶಕದಲ್ಲಿ ನೀವು ತಾರಸು ಅವರ ಕಥೆ ಇರ್ಬೋದು, ಯಂಡಮೂರಿ ವೀರೇಂದ್ರನಾಥ್ ಅವರ ಕಥೆಯನ್ನು ಇಟ್ಕೊಂಡು ಈ ಒಂದು ಸ್ಟೋರಿ ಬೇಸಲ್ಲಿ ಚಿತ್ರಗಳನ್ನ ಮಾಡ್ತಾ ಇದ್ರು.
ಏನು ಮಂಜು ಅವರ ಪ್ರೊಡ್ಯೂಸರ್ ನಟನೆ ಮಾಡಿ ಏನು ಕಷ್ಟಪಟ್ಟಿದ್ದಾರೋ ಅದಕ್ಕೆ ಸೂಕ್ತವಾದ ಪ್ರತಿಫಲವನ್ನು ಜನಸಾಮಾನ್ಯರು ಕೊಟ್ಟು ಅವರ ಹೋರಾಟಕ್ಕೆ ಸಾಥ್ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇವತ್ತಿನ ಕಾಲಘಟ್ಟದಲ್ಲಿ ಈ ತರ ಒಂದು ಸ್ಟೋರಿ ಬೇಸ್ ಇಟ್ಕೊಂಡು ಮಾಡೋದು ಬಹಳ ಕಡಿಮೆ ಆಗಿತ್ತು. ಯಾಕಂದ್ರೆ ಇವತ್ತಿನ ಸಿನಿಮಾಗಳು ಬಹಳ ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಾರೆ. ಯಾರು ಒಂದು ವಾಸ್ತವ ಬದುಕಿನ ವಾಸ್ತವವನ್ನ ಕಟ್ಟಿಕೊಳ್ಳುವಂತಹ ಪ್ರಯತ್ನ ಮಾಡೋದಿಲ್ಲ. ಆ ನಿಟ್ಟಿನಲ್ಲಿ ಒಂದು ಕಥೆಯನ್ನ ಇಟ್ಕೊಂಡು ಒಂದು ಅದ್ಭುತವಾದಂತಹ ಕಥೆಯನ್ನ ಮಾಡಿದ್ದಾರೆ. ಅವರ ಲಿಮಿಟೇಷನ್ಗಳ ಮಧ್ಯೆಯೂ ಒಂದು ಫಸ್ಟ್ ಹಾಫ್ ಅಲ್ಲಿ ಒಂದು ಸಿಂಗಾಪುರವನ್ನು ತೋರಿಸ್ತಾ ಇದ್ದಾರೆ.
ಸಿನಿಮಾ ಹೇಗಿದೆ ಹೇಳಿ. ಬನ್ನಿ ಮೇಡಮ್.
ಮೂವಿ ತುಂಬಾ ಚೆನ್ನಾಗಿದೆ. ಒಂದು ಒಳ್ಳೆ ಕಾನ್ಸೆಪ್ಟ್, ಒಂದು ಒಳ್ಳೆ ಮೆಸೇಜ್ ಇರುವಂತಹ ಮೂವಿ. ನಾನು ಹೇಳೋದು ಏನಂದ್ರೆ, ಜನಗಳ ಹತ್ರ ದುಡ್ಡನ್ನ ಎಲ್ಲೋ ಹೋಗಿ ಅನಾವಶ್ಯಕವಾಗಿ ಖರ್ಚು ಮಾಡ್ತೀರಾ. ಆ ದುಡ್ಡನ್ನ ನೀವು ಹಸಿದ ಮಕ್ಳಿಗೆ, ಅಪ್ಪ ಅಮ್ಮನ ಪ್ರೀತಿನೇ ಇರಲ್ಲ. ಆಶ್ರಮದಲ್ಲಿ ತುಂಬಾ ಮಕ್ಕಳು ಇರ್ತಾರೆ, ತುಂಬಾ ಕಷ್ಟದಲ್ಲಿರ್ತಾರೆ. ಅವ್ರಿಗೆ ಒಂದು ಹೊತ್ತಿನ ಊಟಕ್ಕೂ ತುಂಬಾ ಕಷ್ಟ ಇರುತ್ತೆ. ಆ ಮಕ್ಳಿಗೆ ನೀವು ಒಂದೊತ್ತು ಊಟ ಹಾಕಿ ಸಹಾಯ ಮಾಡಿ ಅಂತ ನಾನು ಕೇಳ್ಕೊಂತೀನಿ ಎಲ್ಲರ ಹತ್ರ.
ಮೇಡಮ್, ನಿಮ್ಗೆ ಹೇಗೆ ಅನಿಸ್ತು ಸಿನಿಮಾ?
ಇಲ್ಲಿ ತಂತಿ ಮೀಟ್ತಾ ಇದ್ರಲ್ಲ, ಅದೇ ಥರ ಒಂದು ತಂತಿ ಹೋದ್ರೂ ಇಡೀ ಜೀವನನೇ ಹೊರಟೋಗುತ್ತೆ ಅನ್ನೋದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅದನ್ನು ಬೆಸೆದಾಗ ಮಾತ್ರ ಇಡೀ ಕುಟುಂಬ ಆಗಲಿ, ಇಡೀ ಜೀವನ ಆಗಲಿ ಬಹಳ ಚೆನ್ನಾಗಿ ಮೂಡಿ ಬರುತ್ತೆ. ತುಂಬ ಚೆನ್ನಾಗಿದೆ.
Thank you.
ನಾನು ಹಿನ್ನೆಲೆ ಗಾಯಕಿ ಡಾಕ್ಟರ್ ಪ್ರಿಯದರ್ಶಿನಿ. ಸೊ ಈ ಮೂವಿಯಲ್ಲಿ ನೀನೇ ನನ್ನಲ್ಲೂ ಅನ್ನೋ ಹಾಡನ್ನು ಹಾಡಿದ್ದೀನಿ. ರಿದಮ್ ಸಿನಿಮಾ ಈಗ ನೋಡಿದೆ, ತುಂಬಾ ಖುಷಿ ಆಯಿತು. ಆ್ಯಂಡ್ ಮಂಜು ಮಿಲನ್ ಅವರು ಒಂದು ಹೀರೋ ಆಗಿ, ಡೈರೆಕ್ಟರ್ ಆಗಿ, ಲಿರಿಸಿಸ್ಟ್ ಆಗಿ I think multi tasking ಮಾಡಿದ್ದಾರೆ. ಆ್ಯಂಡ್ ಒಂದು ಒಳ್ಳೆ ಮೆಸೇಜ್ ಇದೆ, ಒಳ್ಳೆ ಸ್ಟೋರಿ ಇದೆ. ಫಸ್ಟ್ ಆಫ್ ಆಲ್ ಸ್ಟೋರಿ ತುಂಬ ಚೆನ್ನಾಗಿದೆ ಆ್ಯಂಡ್ ಒಂದು ಫ್ಯಾಮಿಲಿ ಎಂಟರ್ಟೈನರ್. ಆ್ಯಂಡ್ ಅದನ್ನು ಒಂದು ಸಿಂಗಾಪುರಲ್ಲೂ ಮತ್ತು ಇಂಡಿಯಾದಲ್ಲೂ ಶೂಟ್ ಮಾಡಿದ್ದಾರೆ. ತುಂಬ ತುಂಬ ಒಳ್ಳೆ ಪ್ರಯತ್ನ. ಆ್ಯಂಡ್ ಎಲ್ಲ ಹಾಡುಗಳು ಚೆನ್ನಾಗಿದೆ. First of all melody songs ಎಲ್ಲ ಎ.ಟಿ. ರವೀಶ್ ಅವರು ಮ್ಯೂಸಿಕ್ ಮಾಡಿದ್ದಾರೆ. ಸೊ ಎಲ್ಲರೂ ಖಂಡಿತ ಬರಬೇಕು, ನೋಡಬೇಕು ಆ್ಯಂಡ್ ಮೂವಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
Okay.